ನಾವು ಗಮನಿಸ್ತಾ ಇದ್ದೀವಿ. ಏಡ್ಸ್ ಇಂಜೆಕ್ಷನ್ ಬಹಳ ಇಂಟ್ರೆಸ್ಟಿಂಗ್ ಇದು. ಏಡ್ಸ್ ಇಂಜೆಕ್ಷನ್ ಇದೆಯಲ್ಲ, ಅದು ಕೂಡ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಅವ್ರ ಮೇಲೇನೆ ಮಾಡೋದಕ್ಕೆ ಹೋಗಿದ್ರು, ಇಂಜೆಕ್ಷನ್ ಕೊಡೋದಕ್ಕೆ ಹೋಗಿದ್ರು, ಆ ಪ್ರಯತ್ನ ಪಟ್ಟಿದ್ರು ಅನ್ನೋ ಮಾತು ಕೂಡ ಇದೆ. ಇದು ಬಹಳಷ್ಟು ಡ್ಯಾಮೇಜ್ ಮಾಡ್ತು ಬಿಜೆಪಿಗೆ. ಅದಾದ ನಂತರ ಮತ್ತೊಬ್ಬ ನಾಯಕರದು ಬೈರತಿ ಬಸವರಾಜ್, ಕೆ ಆರ್ ಪುರಂನ ಶಾಸಕ, ಮಾಜಿ ಸಚಿವರು ಕೂಡ. ಇವರ ಮೇಲೆ ಈಗ ಆರೋಪ ಇದೆ. biklu shiva ಹತ್ಯೆ ಆಯಿತು, ನಿಮಗೆಲ್ಲ ನೆನಪಿದ್ರೆ ಮೊನ್ನೆ ಮೊನ್ನೆ biklu shiva ಕೊಲೆ ಕೇಸ್ ಆರೋಪ ಇವರ ಮೇಲಿದೆ. ಯಾಕೆ ಇವ್ರ ಮೇಲಿದೆ ಅನ್ನೋದನ್ನ ಕೂಡ ಹೇಳ್ತಾ ಹೋಗ್ತೀವಿ. ಬಂಧನ ಆದ್ರೆ ಬಿಜೆಪಿಗೆ ಸಿಕ್ಕಾಪಟ್ಟೆ ಮುಜುಗರ ಮುಜುಗರ ಆಗುತ್ತೆ ಇವರಿಂದ. ಬಂಧನ ಆಗ್ಬಿಟ್ರೆ ಇವರನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. biklu shiva ಕೊಲೆ ಕೇಸ್ ಆರೋಪ ಇವರ ಮೇಲೆ ಇರುವಂತದ್ದು. ಈಗ ಇವ್ರ ಜೊತೆಗೆ ಯಾವಾಗ್ಲೂ ಕೂಡ ಒಬ್ಬ ವ್ಯಕ್ತಿ ಕಾಣಿಸ್ಕೊಳ್ತಾರೆ, ಜಗದೀಶ್ ಅಲಿಯಾಸ್ Jagga ಅಂತ ಹೇಳಿ. ಸೆಟಲ್ಮೆಂಟ್ ಮಾಡೋದೇ ಆತನ ಕೆಲಸ. ರಿಯಲ್ ಎಸ್ಟೇಟ್ನಲ್ಲಿ ಆ ದಂಧೆನೇ ಅದು, ಸೆಟಲ್ಮೆಂಟ್ ದಂಧೆ. ಸೆಟಲ್ಮೆಂಟ್ ಮಾಡಿ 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 ಗುರುತಿಸ್ಕೊಂಡಂಥ ವ್ಯಕ್ತಿ ಜಗದೀಶ್ ಅಲಿಯಾಸ್ Jagga. ಮೊನ್ನೆ ಬಿಕ್ಲು ಶಿವನ ಕೊಲೆಯಾಗುತ್ತೆ. ಆತನು ಕೂಡ ಒಬ್ಬ ರೌಡಿ ಶೀಟರ್. ಒಂದೂವರೆ ಎಕರೆ ಜಾಗದ ಸಂಬಂಧ, ಜಮೀನಿನ ಸಂಬಂಧ biklu shiva ವರ್ಸಸ್ ಜಗದೀಶ ಅನ್ನೋ ಒಂದು ಪರಿಸ್ಥಿತಿ ಆಗುತ್ತೆ. ಆಗ ಜಗದೀಶ ಕರೆ ಮಾಡಿ ನಿನ್ನನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಹೇಳ್ತಾನಂತೆ ಬಿಕ್ಲು ಶಿವನಿಗೆ. ಆ ಅದಾದ ನಂತರ ಈ ಜಗದೀಶ್ ಅಲಿಯಾಸ್ ಜಗ್ಗನ ಬಾಮೈದ ಕಿರಣ್ ಅನ್ನೋನು ಹೋಗಿ ಆವಾಜ್ ಕೂಡ ಹಾಕಿರ್ತಾನೆ ಬಿಕ್ಲು ಶಿವನಿಗೆ. ಅದಾದ ನಂತರ biklu shiva ಏನು ಸಾಮಾನ್ಯ ಅಲ್ಲ, ಆತನ ಮೇಲೂ ಕೂಡ ಸಿಕ್ಕಾಪಟ್ಟೆ ಕೇಸ್ಗಳಿದಾವೆ. ಸೊ ಆತನನ್ನ ಹೊಡೆದಾಕ್ತಾರೆ ಕಿರಣ್. ಇದೇ ಜಗದೀಶ್ ಅಲಿಯಾಸ್ ಜಗ್ಗನ ಬಾಮೈದ ಕಿರಣ್ ಹೊಡೆದಾಕ್ಬಿಡ್ತಾರೆ ಆತನನ್ನ. ಸೊ ಅದಾದ ನಂತರ ಇವರ ಹಿಂದೆ ಯಾರಿದ್ದಾರೆ ಅಂತ ಹೋದಂಥ ಸಂದರ್ಭದಲ್ಲಿ ಬೈರತಿ ಬಸವರಾಜ್ ಅವರ ಹೆಸರು ಪ್ರಮುಖವಾಗಿ ಕೇಳಿ ಬರುತ್ತೆ, ಪ್ರಮುಖವಾಗಿ ಕೇಳಿ ಬಂದಂಥ ಹೆಸರು. ಸೊ ಇವರಿಂದಾನೇ, ಇವರ ಕಾರಣಕ್ಕೇನೆ ಆತನನ್ನ, ಬಿಕ್ಲು ಶಿವನನ್ನ ಕಿರಣ್ ಜಗದೀಶ್ ಸೇರಿ ಹೊಡೆದಾಕಿದ್ದಾರೆ ಅನ್ನೋದು ಗೊತ್ತಿರುವಂತ ಗೊತ್ತಾಗ್ತಾ ಇರುವಂತ ಸಂಗತಿ. ಸೊ ಹಂಗಾಗಿನೇ ಅವರು ಅರೆಸ್ಟ್ ಆಗ್ಬೋದು ಯಾವುದೇ ಕ್ಷಣದಲ್ಲಿ. ಅರೆಸ್ಟ್ ಆದ್ರೆ ದೊಡ್ಡ ಮಟ್ಟದ ಮುಜುಗರ ಅಂತೂ ಆಗೇ ಆಗುತ್ತೆ ಬಿಜೆಪಿಗೆ.